ಕರುನಾಡ ರತ್ನ ಪುನೀತ್ rajkumar ಅವರು ಅಗಲಿದ ನಂತರ ನೆಚ್ಚಿನ ಸ್ಟಾರ್ ಅಂತೂ ಇಲ್ಲ, ಕನಿಷ್ಠ ಅವರ ಕುಟುಂಬವಾದರೂ ಸಂತೋಷದಿಂದಿರಲಿ ಎಂದು ಅಭಿಮಾನಿಗಳು ಹಾರೈಸಿದ್ದರು. ಅಪ್ಪು ಇದ್ದಷ್ಟು ದಿನ ಕುಟುಂಬದ ವಿಚಾರ ಹೆಚ್ಚು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳುತ್ತಿರಲಿಲ್ಲ. ಆದರೆ ಅವರು ಹೋದ ಬಳಿಕ ಅಪ್ಪು ಅತಿಯಾಗಿ ಪ್ರೀತಿಸುತ್ತಿದ್ದ ಪತ್ನಿ ಹಾಗೂ ಮಕ್ಕಳು ಹೇಗಿದ್ದಾರೆ, ಅವರ ಮುಂದಿನ ಭವಿಷ್ಯ ಹೇಗಿದೆ, ಹೀಗೆ ಸಾಕಷ್ಟು ಕುತೂಹಲವಂತೂ ಅಭಿಮಾನಿಗಳಲ್ಲಿತ್ತು. ಇತ್ತ ಅಶ್ವಿನಿ ಪುನೀತ್ ಅವರು ಅಪ್ಪು ಬಿಟ್ಟು ಹೋದ ಸಿನಿಮಾ ನಿರ್ಮಾಣ ಸಂಸ್ಥೆಯನ್ನು ಮುಂದುವರೆಸುತ್ತಾ ಸಿನಿಮಾ ಕೆಲಸಗಳಲ್ಲಿಯೇ ತೊಡಗಿಸಿಕೊಂಡು ತಮ್ಮ ನೋವು ಮರೆಯಲು ಮುಂದಾದರು. ಇನ್ನು ಪುನೀತ್ ಅವರ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ದೊಡ್ಡ ಮಗಳು ಧೃತಿ ಅಪ್ಪು ಇದ್ದಾಗಲೇ ವಿದೇಶದಲ್ಲಿ ಸ್ಕಾಲರ್ಶಿಪ್ನಲ್ಲಿಯೇ ಓದುತ್ತಿದ್ದರು. ಈ ವಿಚಾರವನ್ನು ಅಪ್ಪು ಇದ್ದಾಗಲೇ ಒಮ್ಮೆ ಹೆಮ್ಮೆಯಿಂದ ಹಂಚಿಕೊಂಡಿದ್ದರು. ಎರಡನೇ ಮಗಳು ಬೆಂಗಳೂರಿನ ಶಾಲೆಯಲ್ಲಿಯೇ ಓದುತ್ತಿದ್ದರು. ಇನ್ನು ಇದೀಗ ಅಪ್ಪು ಹೆಮ್ಮೆ ಪಡುವಂತಹ, ಸಂತೋಷ ಪಡುವಂತಹ ಕೆಲಸವನ್ನು ದೊಡ್ಡ ಮಗಳು ಧೃತಿ ಮಾಡಿದ್ದು, ತನ್ನ ಕನಸಿನಂತೆಯೇ ವಿದೇಶದಲ್ಲಿ ವ್ಯಾಸಂಗ ಮುಗಿಸಿ ಪದವಿಯನ್ನು ಸಹ ಪಡೆದಿದ್ದಾರೆ. 2 ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಧೃತಿಯವರ ಫೋಟೋಗಳು ಸಹ ಸಾಕಷ್ಟು ವೈರಲ್ ಆಗಿದೆ. ಅಷ್ಟಕ್ಕೂ ವಿದೇಶದಲ್ಲಿ ಧೃತಿ ಪಡೆದ ಶಿಕ್ಷಣವಾದರೂ ಏನು, ಧೃತಿ ಯಾವ ವಿಚಾರದ ಬಗ್ಗೆ ತಮ್ಮ ಪದವಿಯನ್ನು ಪಡೆದಿದ್ದಾರೆ ಎಂಬ ಕುತೂಹಲ ಎಲ್ಲರಿಗೂ ಇದ್ದದ್ದೇ. ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ. ಧೃತಿ ಓದಿದ ಕಾಲೇಜಿನ ಇತಿಹಾಸ ನಿಜಕ್ಕೂ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಹೌದು, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ rajkumar ಅವರ ಹಿರಿಯ ಮಗಳು dhruti rajkumar ವಿದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದರು. ಸದ್ಯ ಅವರ ವಿದ್ಯಾಭ್ಯಾಸ ಪೂರ್ಣಗೊಂಡಿದ್ದು ಪದವಿಯನ್ನು ಪಡೆದಿದ್ದಾರೆ. ಈ ಸಂತಸದ ವಿಚಾರವನ್ನು ಡಾಕ್ಟರ್ shivarajkumar ಅವರು ಸಹ ಸಂಭ್ರಮಿಸಿದ್ದಾರೆ. ಪವರ್ ಸ್ಟಾರ್ ಪುನೀತ್ rajkumar ಮತ್ತು ashwinipuneethrajkumar ದಂಪತಿಯ ಹಿರಿಯ ಮಗಳು ಧೃತಿ ಕಳೆದ ಕೆಲವು ವರ್ಷಗಳಿಂದ ಫಾರಿನ್ನಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದರು. ವಿದೇಶದಲ್ಲಿ ಓದಿ ಅವರ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿಕೊಂಡು ಧೃತಿ ಪುನೀತ್ rajkumar ಪದವಿಯನ್ನು ಪಡೆದುಕೊಂಡರು. ಹಾಗಾಗಿ ದೊಡ್ಡ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಮಗಳು ಪದವೀಧರೆಯಾದ ಖುಷಿಯಲ್ಲಿ ದೊಡ್ಡಪ್ಪ shivarajkumar ಅವರು ಸಹ ವಿಶೇಷವಾಗಿ ಸಂಭ್ರಮಿಸಿದ್ದಾರೆ. ಪುನೀತ್ rajkumar ಅವರ ಹಿರಿಯ ಮಗಳು ಧೃತಿ ನ್ಯೂಯಾರ್ಕ್ ಸಿಟಿಯಲ್ಲಿನ Parsons School of Design the New School ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡೆದು ಪದವಿಯನ್ನು ಪಡೆದುಕೊಂಡರು. ಈ ಮೂಲಕ ತಮ್ಮ ಕನಸನ್ನು ಧೃತಿ ನನಸು ಮಾಡಿಕೊಂಡಿದ್ದಾರೆ. ಇದೇ ಸಂಭ್ರಮದಲ್ಲಿರುವ ಧೃತಿಗೆ ದೊಡ್ಡಪ್ಪ shivarajkumar ಅವರು ಸಹ ಸಾಮಾಜಿಕ ಜಾಲತಾಣದಲ್ಲಿ ಮಗಳ ಕೆಲ ಫೋಟೋಗಳನ್ನು ಹಂಚಿಕೊಂಡು ವಿಶೇಷವಾಗಿ ಸಂಭ್ರಮಿಸಿದ್ದಾರೆ. ನಟ shivarajkumar ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಧೃತಿ ಅವರೊಟ್ಟಿಗಿನ ಕೆಲವು ಫೋಟೋಗಳನ್ನು ಹಂಚಿಕೊಂಡು ಪ್ರೀತಿಯಾಗಿ ಧೃತಿಯನ್ನು ಪ್ರೀತಿಯಿಂದ ಕರೆಯುವ, ಹಾಯ್ ಟೋಟೋ, ಕಂಗ್ರ್ಯಾಚುಲೇಷನ್ಸ್. ಈ ದಿನ ಬಹಳ ವಿಶೇಷವಾದ ದಿನ, ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯ ದಿನ. ನೀನು ದೊಡ್ಡಪ್ಪನನ್ನು ತುಂಬ ಹೆಮ್ಮೆ ಪಡುವಂತೆ ಮಾಡಿದ್ದೀಯಾ. ಅಪ್ಪು, ಅಶ್ವಿನಿ, ನೀನು ಮತ್ತು ನುಕ್ಕಿ ಜೊತೆಗಿನ ಬಹಳಷ್ಟು ಒಳ್ಳೆಯ ನೆನಪುಗಳಿವೆ. ನೀನು ನಗುವಾಗ, ನಡೆಯುವಾಗ ಅಪ್ಪು ಬಂದಂತೆ. ನಿನ್ನಲ್ಲಿಯೇ ಅಪ್ಪು, ನಮ್ಮೆಲ್ಲರ ಪ್ರೀತಿಯ ಅಪ್ಪುಗೆ. ನಿಮ್ಮ ಪದವಿಗಾಗಿ ಮತ್ತೊಮ್ಮೆ ಅಭಿನಂದನೆಗಳು ಟೋಟೋ ಎಂದು shivarajkumar ಅವರು ಬರೆದುಕೊಂಡಿದ್ದಾರೆ. ಇನ್ನು ಮಗಳ ಪದವಿ ಪ್ರದಾನ ಸಮಾರಂಭಕ್ಕೆ ಅಶ್ವಿನಿ ಅವರು ಸಹ ತೆರಳಿದ್ದು, ವಿನಯ್ rajkumar ಸಹ ಅಶ್ವಿನಿ ಅವರ ಜೊತೆ ತೆರಳಿ ತಂಗಿಯ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಅಮೆರಿಕದ ನ್ಯೂಯಾರ್ಕ್ನಲ್ಲಿರುವ Parsons School of Design the New ಸ್ಕೂಲ್ನಲ್ಲಿ dhrutirajkumar ಅವರು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದರು. ಇದೀಗ ಅವರ ಓದು ಮುಗಿದು ಪದವೀಧರೆ ಆಗಿದ್ದಾರೆ. ಇತ್ತೀಚೆಗೆ ಕಾಲೇಜಿನಲ್ಲಿ ನಡೆದ ಘಟಿಕೋತ್ಸವದಲ್ಲಿ ಧೃತಿ ಪದವಿಯನ್ನು ಸ್ವೀಕರಿಸಿದ್ದಾರೆ. ಈ ವೇಳೆ ಅವರ ತಾಯಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಸಹೋದರಿ ವಂದಿತಾ ರಾಜ್ಕುಮಾರ್, ಸಹೋದರ ವಿನಯ್ ರಾಜ್ಕುಮಾರ್ ಕೂಡ ಭಾಗಿಯಾಗಿದ್ದರು. ಇನ್ನು ಧೃತಿ ಓದಿದ ಕಾಲೇಜಿನ ಬಗ್ಗೆ ಮಾಹಿತಿ ನೀಡುವುದಾದರೆ, ಬ್ರಿಟನ್ ಮತ್ತು ಅಮೆರಿಕಾದ ಉನ್ನತ ಸಂಸ್ಥೆಗಳು ಉನ್ನತ ಶಿಕ್ಷಣಕ್ಕಾಗಿ ಭಾರತೀಯ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುತ್ತದೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ, ಮ್ಯಾಸಚ್ಯೂಸೆಟ್ಸ್ ಸಂಸ್ಥೆ ಸೇರಿದಂತೆ ಹಲವು ಸಂಸ್ಥೆಗಳು ಉತ್ತಮ ಶಿಕ್ಷಣಗಳನ್ನು ಒದಗಿಸುತ್ತದೆ. ಆ ರೀತಿಯ ಸಂಸ್ಥೆಗಳಲ್ಲಿ ಒಂದು ಪಾರ್ಸನ್ಸ್ ಸ್ಕೂಲ್ ಆಫ್ ಡಿಸೈನ್. ಇದನ್ನು ಪಾರ್ಸನ್ಸ್ ಎಂದು ಸಹ ಕರೆಯಲಾಗುತ್ತದೆ. ಇದೇ ಇನ್ಸ್ಟಿಟ್ಯೂಟ್ನಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರಿ ಧೃತಿ ಇಲ್ಲಸ್ಟ್ರೇಟರ್ ಮತ್ತು ಡಿಸೈನರ್ ವಿಷಯದಲ್ಲಿ ಶಿಕ್ಷಣವನ್ನು ಪಡೆಯುತ್ತಿದ್ದರು. ಸದ್ಯ ಈ ವಿಷಯದಲ್ಲಿ ಅವರೀಗ ಪದವಿಯನ್ನು ಪಡೆದುಕೊಂಡಿದ್ದಾರೆ. ನ್ಯೂಯಾರ್ಕ್ ಸಿಟಿಯಲ್ಲಿರುವ ಪ್ರತಿಷ್ಠಿತ ಸಂಸ್ಥೆ Parsons School of Design the New School 1896ರಲ್ಲಿ ಸ್ಥಾಪನೆಯಾದ ಈ ಶಿಕ್ಷಣ ಸಂಸ್ಥೆಗೆ 128 ವರ್ಷಗಳ ಇತಿಹಾಸವಿದೆ. ಅತ್ಯಂತ ಹಳೆಯ ಕಲೆ ಮತ್ತು ವಿನ್ಯಾಸ ಶಾಲೆಗಳಲ್ಲಿ ಈ ಸಂಸ್ಥೆ ಒಂದಾಗಿದೆ. ಇಲ್ಲಿ ಫ್ಯಾಷನ್ ಡಿಸೈನ್, ಇಂಟೀರಿಯರ್ ಡಿಸೈನ್, ಜಾಹೀರಾತು, ಗ್ರಾಫಿಕ್ ಡಿಸೈನ್, ಟ್ರಾನ್ಸ್ ಡಿಸಿಪ್ಲಿನರಿ ಡಿಸೈನ್ ಮತ್ತು ಬೆಳಕಿನ ವಿನ್ಯಾಸದಲ್ಲಿ ಕಾರ್ಯಕ್ರಮಗಳನ್ನು ನೀಡಿದ ಮೊದಲ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಶಾಲೆ ಪಾರ್ಸನ್ಸ್. ಇಂತಹ ಸಂಸ್ಥೆಯಲ್ಲಿ ಪದವಿ ಪಡೆದು ತಮ್ಮ ಕನಸನ್ನು ನನಸು ಮಾಡಿಕೊಂಡು ಕುಟುಂಬಕ್ಕೂ ಹೆಮ್ಮೆಯನ್ನುಂಟು ಮಾಡಿದ್ದಾರೆನ್ನಬಹುದು. ಅಪ್ಪು ಇದ್ದಷ್ಟು ದಿನ ಶೋಗಳಲ್ಲಿ, ಸಂದರ್ಶನಗಳಲ್ಲಿ, ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿಯೂ ಸಹ ಎಲ್ಲರಿಗೂ ಶಿಕ್ಷಣ ಬಹಳ ಮುಖ್ಯ, ಓದುವ ವಯಸ್ಸಿನಲ್ಲಿ ಓದಿಕೊಂಡು ಬಿಡಬೇಕು, ಓದುವುದನ್ನು ಬಿಟ್ಟು ಬೇರೆ ಗಮನ ನೀಡಬೇಡಿ ಎಂದು ಶಿಕ್ಷಣದ ಮಹತ್ವವನ್ನು ತಿಳಿಸುತ್ತಿದ್ದರು. ಈ ಸಮಯದಲ್ಲಿ ಅವರು ಇದ್ದಿದ್ದರೆ ಮಗಳ ಸಾಧನೆ ಕುರಿತು ಎಷ್ಟು ಸಂಭ್ರಮ ಪಡುತ್ತಿದ್ದರು. ತಂದೆಯ ಪ್ರೀತಿ, ಆ ಸ್ಥಾನದಲ್ಲಿ ನಿಂತು ಮಕ್ಕಳ ಬೆಳವಣಿಗೆ ಕಂಡ ಸಂತೋಷ ಪಡುವ ಆ ಜೀವಗಳಿಗಷ್ಟೇ ಗೊತ್ತು ಎನ್ನಬಹುದು. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.